ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಹೋಸ್ಟ್ ಸತ್ಯ. ಇವತ್ತು ನಾನು ಮಾತಾಡ್ತಾ ಇರೋದು ನಮ್ಮ ಬೆಂಗಳೂರು ಬಗ್ಗೆ. ನಮ್ಮ ಬೆಂಗಳೂರು ಅಂದ್ರೇನು, ನಾನು ಎರಡು ಥರ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಒಂದು ಹಳೆ ಬೆಂಗಳೂರು, ಇನ್ನೊಂದು ಹೊಸ ಬೆಂಗಳೂರು. ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಈ ನಮ್ಮ ಬೆಂಗಳೂರಲ್ಲಿ. ನನ್ನ ಸ್ಕೂಲ್ ಡೇಸ್ ಇರ್ಬೋದು, ನನ್ನ ಕಾಲೇಜ್ ಡೇಸ್ ಇರ್ಬೋದು, ಎಲ್ಲ ನಾನು ಮಾಡಿದ್ದು ಇಲ್ಲಿ ನಮ್ಮ ಬೆಂಗಳೂರಲ್ಲಿ, ಅಂದರೆ ಹಳೆ ಬೆಂಗಳೂರಲ್ಲಿ. ಸ್ನೇಹಿತರೆ, ಹಳೆ ಬೆಂಗಳೂರು ಹೆಂಗಿತ್ತು ಅಂದರೆ, ನಾನು ನಮ್ಮ ತಂದೆ, ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮ ತಂದೆಯವ್ರ ಹತ್ರ ಇಂದ ಕೇಳ್ತಾ ಇದ್ದೆ, ಏನು ಪ್ರಾಣಿ ಪಕ್ಷಿಗಳಿರ್ಬೋದು, ಬಟರ್ಫ್ಲೈಗಳಿರ್ಬೋದು, ಗಿಡ ಮರಗಳಿರ್ಬೋದು, ಆಮೇಲೆ ಕಲರ್ ಕಲರ್ ಹೂವುಗಳಿರ್ಬೋದು, ಲಾಲ್ ಬಾಗು, ಕಬ್ಬನ್ ಪಾರ್ಕು, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಹೂವುಗಳಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ಅಂತ ನಮ್ಮ ತಂದೆಯವರು ಹೇಳೋದು. ನಾನು ಅದನ್ನು ನೋಡಿದ್ದೀನಿ ನಾನು ಚಿಕ್ಕ ಹುಡುಗ ಇದ್ದಾಗ. ಬಟ್ ಇವಾಗೇನಾಯಿತು ಅಂದರೆ, ಕಡೆ ಪಕ್ಷ ಅವತ್ತೊಂದು ದಿವಸ 273 ಕೆರೆಗಳಿತ್ತು, ಮರಗಳಿದ್ರು. ಸೊ ಇದೆಲ್ಲ ಇದ್ದಾಗ ಏನಾಯಿತು, ಬೆಳೀತಾ ಊರು ಬೆಳೀತಾ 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 ನಮ್ಮ ಪೊಲಿಟಿಷಿಯನ್ಸ್ ಆಗಲಿ ಇವರಾಗಲಿ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ. ನಮ್ಮ ಹಳೆ ಬೆಂಗಳೂರಲ್ಲಿ ಬೇರೆ ಇನ್ನೊಂದು ಏನಿತ್ತು ಅಂದರೆ, ಒಂದು ಲಿಮಿಟೆಡ್ ಇತ್ತು. ಮಲ್ಲೇಶ್ವರಂ ಆಗಲಿ, ಮೆಜೆಸ್ಟಿಕ್ ಆಗಲಿ, ಜಯನಗರ ಆಗಲಿ, ಶಿವಾಜಿನಗರ ಆಗಲಿ, ಈ ಥರ ಎಲ್ಲ ಇದ್ದಾಗ ಆ ಡೆವಲಪ್ಮೆಂಟೇ ಬೇರೆ ಇತ್ತು, ಮರಗಳು ತುಂಬ ಇತ್ತು. ಇವಾಗ ಸಿಟಿ ಡೆವಲಪ್ ಆದಂಗೆಲ್ಲ ಏನಾಗ್ತಾಯಿದೆ, ಮರಗಳು ಕಟ್ ಮಾಡ್ತಾಯಿದ್ದಾರೆ, ಫುಲ್ ಕಾಂಕ್ರೀಟ್ ಸಿಟಿ ಆಗ್ತಾಯಿದೆ. ಈ ಕಾಂಕ್ರೀಟ್ ಸಿಟಿ ಆಗ್ತಾ ಇದ್ದಾಗ ಏನಾಗ್ತಾಯಿದೆ, ಕೆರೆಗಳನ್ನ ಮುಚ್ತಾ ಇದ್ದಾರೆ. ಕೆರೆಗಳು ಮುಚ್ಚಿದ್ರೆ ಮಳೆ ಎಲ್ಲಿ ಬರುತ್ತೆ, ಮಳೆ ನೀರು ಎಲ್ಲಿ ಶೇಖರಣೆ ಆಗುತ್ತೆ, ನಮ್ಮ ಮುಂದಿನ ಜನ್ರೇಷನ್ಗೆ ನಾವು ಏನು ಕೊಡ್ತೀವಿ, ನಾವು ಏನು ನಮ್ಗೆ ಏನು ನಾವು ಮಾಡ್ತಾ ಇಲ್ವಲ್ಲ, ಯಾಕೆ? ಇವಾಗ ನಾವು ಏನಾದರೂ ಒಂದು ಇನಿಷಿಯೇಟಿವ್ ತಗೊಂಡು, ನಾವು NGOಗಳ ಮುಖಾಂತರ ಇರ್ಬೋದು, ನಾವು ಇಂಡಿವಿಜುವಲ್ಗಳಿರ್ಬೋದು, ಒಂದು ಏನೋ ಇನಿಷಿಯೇಟಿವ್ ತಗೊಂಡು ನಾವು ಒಂದು ಮರ ಕಟ್ ಮಾಡಿದ್ರೆ ಎರಡು ಮರ ಪ್ಲ್ಯಾಂಟ್ ಮಾಡಬೇಕು. ಸೊ ಎರಡು ಮರ ಪ್ಲ್ಯಾಂಟ್ ಮಾಡೋ ಜಾಗದಲ್ಲಿ ನಾಲ್ಕು ಮರ ಪ್ಲ್ಯಾಂಟ್ ಮಾಡಬೇಕು. ಹಿಂಗೆ ಮಾಡಿದಾಗೆಲ್ಲ ಏನಾಗುತ್ತೆ ಅಂದರೆ, 3 ವರ್ಷ ಇರ್ಬೋದು, 4 ವರ್ಷ ಇರ್ಬೋದು, ಕಾಲ ಕಳೆದಂಗೆಲ್ಲ ಮಳೆ ಚೆನ್ನಾಗಿ ಬರುತ್ತೆ. ಮಳೆ ಚೆನ್ನಾಗಿ ಬಂದರೆ ಭೂಮಿನಲ್ಲಿ ನೀರು ಶೇಖರಣೆ ಆಗುತ್ತೆ, ವಾಟ್ರ್ ಸೋರ್ಸ್ ಇನ್ಕ್ರೀಸ್ ಆಗುತ್ತೆ. ಈ ವಾಟ್ರ್ ಸೋರ್ಸ್ ಇನ್ಕ್ರೀಸ್ ಆಗಿದಾಗ ಜನಕ್ಕೆ ಒಂಥರ ತುಂಬ ಆನಂದ ಆಗುತ್ತೆ. ಇವಾಗ ನೀವು ಎಷ್ಟೋ ನೋಡಿರ್ಬೋದು, ಪೇಪರಲ್ಲಿ ನೋಡಿರ್ತೀರ, ಟಿವಿಗಳಲ್ಲಿ ನೋಡಿರ್ತೀರ, ಹೊಸ ಹೊಸ ಲೇಔಟ್ಗಳಾಯಿತು. ಆ ಹೊಸ ಹೊಸ ಲೇಔಟ್ KR Puram ಕಡೆ ಇರ್ಬೋದು, ಕೋರಮಂಗಲ ಆ ಕಡೆ ಇರ್ಬೋದು, ವೈಟ್ಫೀಲ್ಡ್ ಕಡೆ ಇರ್ಬೋದು, ಸರ್ಜಾಪುರ ಕಡೆ ಇರ್ಬೋದು. ಅಪಾರ್ಟ್ಮೆಂಟಲ್ಲಿ ನೀರು ತುಂಬೋಯ್ತು, ನೀರು ಕಾರ್ಗಳಿಗೆಲ್ಲ ನೀರಲ್ಲಿ ಮುಳುಗೋಯ್ತು, ಮನೆಗಳು ಮುಳುಗೋಯ್ತು ಅಂತ. ಇದೆಲ್ಲ ಏನಕ್ಕಾಗಿದ್ದು? ನಾವು ಕೆರೆಗಳು ಮುಚ್ಚಿಬಿಟ್ಟು ಸ್ನೇಹಿತರೆ. ಆ ಕೆರೆಗಳು ಮುಚ್ಚದೇ ಇದ್ದಿದ್ರೆ ನೀರಿರೋದ, ಶೇಖರಣೆ ಆಗ್ತಾಯಿತ್ತಾ, ಮನೆಗಳು ಔಟ್ಸೈಡ್ ಇತ್ತಾಯಿತ್ತಾ? ಸೊ ಇದೆಲ್ಲ ಅವಾಗ ನಮಗೇನಾಗೋದು, ನಮ್ಮ ಜನಗಳಿಗೆ ತೊಂದರೆ ಆಗ್ತಾಯಿರಲಿಲ್ಲ. ಆಮೇಲೆ ಗ್ರೀನರಿ ತುಂಬ ಇರೋದು. ಇವಾಗ ಗ್ರೀನರಿನೇ ಇಲ್ಲ.
Full concrete, concrete, concrete. ಸ್ನೇಹಿತರೆ, ಬನ್ನಿ, ನೀವು ನಾವು ಎಲ್ಲ ಸೇರ್ಕೊಳ್ಳೋಣ. ಸೇರಿಕೊಂಡು ನಮ್ಮ ಕೈಲಿ ಏನಾಗುತ್ತೆ, ಪ್ಲ್ಯಾಂಟ್ಗಳು ನೆಡೋಣ. ಪ್ಲ್ಯಾಂಟ್ಗಳು ನೆಟ್ಟಿದಾಗ ಏನಾಗುತ್ತೆ, ಪಕ್ಷಿಗಳು ವಾಪಸ್ ಬರುತ್ತೆ, ಬಟರ್ಫ್ಲೈಗಳು ವಾಪಸ್ ಬರುತ್ತೆ ಸ್ನೇಹಿತರೆ. ಹಾಗೂ ಇನ್ನೊಂದು, ನೀವು ನಂಬಲ್ಲ, ನಾವೆಲ್ಲ ಏನು ಮಾಡ್ಬೋದು ಅಂತ ನಿಮ್ಗೆ ಅನಿಸ್ಬೋದು. ಬಟ್ ಒಂದನ್ನು ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸಾಲು ಮರದ ತಿಮ್ಮಕ್ಕ ಬಗ್ಗೆ ನೀವು ಕೇಳಿರ್ಬೋದು. One lady thousands and thousands of ಪ್ಲ್ಯಾಂಟ್ಸ್ನ ನೆಟ್ಟಿದ್ದಾರೆ ಆ ಯಮ್ಮ. ಆ ಯಮ್ಮನ ನೋಡಿದ್ರೆ ನಾವು ಕೈ ಎತ್ತಿ ಮುಗಿಬೇಕು ಆ ತಾಯಿಗೆ. ಒನ್ ಲೇಡಿ ನಾವು we are very grateful to her ಸ್ನೇಹಿತರೆ, ವೆರಿ ಗ್ರೇಟ್ಫುಲ್. ಆ ಥರ ಬನ್ನಿ ಸ್ನೇಹಿತರೆ, ನಮ್ಮ ಜೊತೆ ಕೈ ಜೋಡಿಸಿ, ನಿಮ್ಮ ಜೊತೆ ನಾವಿರ್ತೀವಿ, ನಾವು ಮಾಡೋಣ ಬನ್ನಿ. ನಾವು ಈ ಹೊಸ ಬೆಂಗಳೂರನ್ನ ಹಳೆ ಬೆಂಗಳೂರಾಗಿ ಮಾಡೋಣ ಬನ್ನಿ ಸ್ನೇಹಿತರೆ. ತುಂಬ ನಮಗೇನು ಏನೂ ತೊಂದರೆ ಆಗಲ್ಲ ಸ್ನೇಹಿತರೆ, ಬನ್ನಿ. ಆಮೇಲೆ ಈ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಆಯಿತು. ಈ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಆದಾಗ ಏನಾಯಿತು, ಹೊರ್ಗಿಂದ ಜನಗಳು ಬಂದರು, ಅವ್ರಿಗೆ ಅಕಾಮಿಡೇಷನ್ ಪ್ರೊವೈಡ್ ಮಾಡಬೇಕು. ಅಕಾಮಿಡೇಷನ್ ಪ್ರೊವೈಡ್ ಮಾಡೋಕ್ಕೆ ಮರಗಳು ಕಟ್ ಮಾಡಲೇಬೇಕಾಯಿತು. ಪಾಪ ಅವ್ರದ್ದೇನೂ ತಪ್ಪಿಲ್ಲ ಸ್ನೇಹಿತರೆ, ಬೇರೆ ರಾಜ್ಯದಿಂದ ಬಂತಾರಲ್ಲ ಅವ್ರದ್ದೇನೂ ತಪ್ಪಿಲ್ಲ. ಯಾಕೆಂದರೆ ಕಂಪ್ನಿಗಳು ಬೆಳೀತಾ ಇದೆ, ಅವರು ಆಚೆಗಡೆಯಿಂದ ಬರ್ತಾ ಇದ್ದಾರೆ. ಅವ್ರು ಬಂದಾಗ ನಾವು ಅಕಾಮಿಡೇಷನ್ ಕೊಡಬೇಕು, ಅವ್ರಿಗೆ ಲಾಡ್ಜಿಂಗ್ ಫೆಸಿಲಿಟಿ ಕೊಡಬೇಕು, ಹೋಟ್ಲುಗಳು ಮಾಡಬೇಕು. ಇದೆಲ್ಲ ನಾವು ನೋಡಿದಾಗ ನಮಗೆ ನಾವೇ ಕಾಂಕ್ರೀಟ್ ಸಿಟಿ ಮಾಡ್ತಾಯಿದ್ದೀವಿ. ಆಮೇಲೆ ಗಾರ್ಡನ್ ಸಿಟಿ ಹೋಗಿ ಗಾರ್ಬೇಜ್ ಸಿಟಿ ಆಗ್ತಾಯಿದೆ ಸ್ನೇಹಿತರೆ. ಇದನ್ನೆಲ್ಲ ಬನ್ನಿ, ನಾನು ಮತ್ತೊಮ್ಮೆ ನಿಮಗೆ ಕೇಳ್ಕೊತೀನಿ, ನೀವು ನಮ್ಮ ಜೊತೆ ಕೈ ಜೋಡಿಸಿ ಸ್ನೇಹಿತರೆ. ನಾವು ಈ ಹಳೆ ಬೆಂಗಳೂರನ್ನ ಚೆನ್ನಾಗಿ ಮಾಡೋಣ ಬನ್ನಿ, ಈ ಹೊಸ ಬೆಂಗಳೂರನ್ನ ಹಳೆ ಬೆಂಗಳೂರು ಥರ ಮಾಡೋಣ ಬನ್ನಿ ಸ್ನೇಹಿತರೆ. ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ. ಯಾವತ್ತೂ ನಾವು ನಿಮ್ಮ ಜೊತೆ ಸದಾ ನಿಮ್ಮ ಸೇವೆಯಲ್ಲಿರ್ತೀವಿ ಸ್ನೇಹಿತರೆ, ಬನ್ನಿ.